ಪಾರ್ಟಿ ಮಾಡಿದಾಗ ಏನ್ ಮಾಡ್ತಾರೆ? ಒಂದು ಸ್ಮೋಕಿಂಗ್ ಮಾಡ್ತಾರೆ, ಎರಡು ಡ್ರಿಂಕಿಂಗ್ ಮಾಡ್ತಾರೆ, ಮೂರು ಮಾಂಸಾಹಾರ ತಿಂತಾರೆ, ನಾಲ್ಕನೇದು ಡ್ರಗ್ಸ್ ತಗೊಳ್ತಾರೆ. ಇವೆಲ್ಲವೂ ಕೂಡ ಹಾರ್ಟ್ ಅಟ್ಯಾಕ್ ಕಟ್ಟಿಟ್ಟ ಬುತ್ತಿ ಅಂತ ನಾವು ಹೇಳ್ಬೋದು. ಅಷ್ಟು ಗಟ್ಟಿಯಾಗಿದ್ದೀನಿ ಅಂತ ಸ್ಟಂಟ್ ಮಾಡೋರು ಕೂಡ ಅವರು ಸಾವಿಗೆ ದಿಢೀರಂತ ಕಾರಣ ಆಗಕ್ಕೆ ಈ ಪಾರ್ಟಿ ಕಲ್ಚರ್ ಹೆಚ್ಚಾಗಿರೋದ್ರಿಂದ. ಇವತ್ತು ಯಾಕೆ ಮಕ್ಕಳಲ್ಲಿ, ವಯಸ್ಕರಲ್ಲಿ ಈ ಹೃದಯದ ಮಿಡಿತ ನಿಲ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡ್ಬೇಕು. ಇದಕ್ಕೆ ಪ್ರಮುಖವಾಗಿ ಕಾರಣ ಅಂತಂದ್ರೆ ಬದಲಾದ ಜೀವನ ಶೈಲಿ. ಎಷ್ಟೊಂದ್ ಜನ ಹೇಳ್ತಾ ಇದಾರೆ, ಓ ಕೊರೋನಾ ಬಂದ್ಮೇಲೆ ಹೀಗಾಗ್ತಾ ಇದೆ, ಕೊರೋನಾ ಬಂದ್ಮೇಲೆ ಆಗ್ತಾ ಇದೆ, ಕೊರೋನಾ ವ್ಯಾಕ್ಸಿನ್ ಇಂದ ಆಗ್ತಾ ಇದೆ. ಅದು ಮೂರ್ಖತನ. ಕೊರೋನಾ ವ್ಯಾಕ್ಸಿನ್ ಇಂದ ಜೀವ ಉಳಿದಿದೆ, ನಲ್ವತ್ತೈದು ಲಕ್ಷ ಜೀವಗಳು ಉಳಿದಿದೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಹಾಗಾದ್ರೆ ಕೊರೋನಾ ಬಂದ್ಮೇಲೆ ಆ ತಾಪತ್ರೆ ಆಗಿದ್ದೇನು? ಕೊರೋನಾ ಸಮಯದಲ್ಲಿ ಲಾಕ್ಡೌನ್ ಆಯ್ತು, ಸ್ಕೂಲು ಕಾಲೇಜ್ಗಳೆಲ್ಲ ನಿಂತು ಹೋದ್ವು, ಮನೆಯಿಂದ ಪಾಠ ಆಗ್ತಾ ಇದ್ದು, ಮನೆಯಿಂದ ಕೆಲಸ ಮಾಡಕ್ ಶುರು ಮಾಡಿದ್ರು, ವರ್ಕ್ ಫ್ರಮ್ ಹೋಮ್ ಶುರು ಆಯ್ತು. ಆ ಸಮಯದಲ್ಲಿ ದುರಭ್ಯಾಸಗಳು, ದುಶ್ಚಟಗಳು ಜೊತೆಗೆ ಅವರ ಆಲಸೀಕರಣ ಹೆಚ್ಚಾಯ್ತು. ಇವತ್ ನಾವ್ ಹೇಳ್ತೀವಿ, ಆಧುನೀಕರಣದಿಂದ ನಾವು ಮತ್ತೆ ನಮ್ಮ ಬದುಕಿನ ಆಧ್ಯಾತ್ಮೀಕರಣ ಕಡೆಗೆ ಹೋಗುವಂತ ಸಮಯ ಇವತ್ತು ಬಂದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕಾರಣ ಏನಂದ್ರೆ, ಆಧುನೀಕರಣದಿಂದ ನಮ್ಮ ಬದುಕು ಯಂತ್ರೀಕರಣ ಆಗಿದೆ. ಯಾವಾಗ ಯಂತ್ರೀಕರಣಗಳು ಯಂತ್ರವೇ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಮನುಷ್ಯನಿಗೆ ದುಡಿಯೋದು ಅಥವಾ ಮೈ ಮುರಿದು ಬೆವರು ಸುರಿಸಿ ಕೆಲಸ ಮಾಡೋದು ಪ್ರಮೇಯ ಉಳಿಯೋದಿಲ್ಲ. ಆವಾಗ ಆಲಸೀಕರಣ ಆಗ್ಬಿಡುತ್ತೆ ಬದುಕು. ಆಲಸೀಕರಣ ಆದ್ರೆ ಆ ವ್ಯಕ್ತಿಗೆ ಆಲಸ್ಯದಿಂದ ಹೃದಯಾಘಾತ ಹೆಚ್ಚು ಅಂತ ಗೊತ್ತಾಗಿದೆ. ಈ ಆಲಸ್ಯದಿಂದ ಹೇಗೆ ಹೃದಯಾಘಾತ ಬರುತ್ತೆ ಅಂತಂದ್ರೆ, ಆ ಆಲಸಿ ಆದಂತ ವ್ಯಕ್ತಿಗೆ ಬೊಜ್ಜು ಬರುತ್ತೆ. ಕೂತಲ್ಲೇ ತಿಂತಾನೆ, ಕೂತಲ್ಲೇ ಎಲ್ಲ ಮಾಡ್ತಾ ಇರೋದ್ರಿಂದ ಓಡಾಟ, ಚಟುವಟಿಕೆ ಎಲ್ಲವೂ ಕಡಿಮೆ ಆಗ್ಬಿಡುತ್ತೆ. ಈ ಚಟುವಟಿಕೆ ಕಡಿಮೆ ಆದಾಗ ಹೇಗೆ rolling stone does not catch moss ಅಂತೀವಿ, ಹಾಗಾಗಿ ನಾವು ಚಟುವಟಿಕೆ ಅಂದ್ರೆ ನಮ್ಮ ತೂಕ ಹೆಚ್ಚಾಗೋದಿಲ್ಲ. ಆದ್ರೆ ಯಾವಾಗ ಕೂತಲ್ಲೇ ಕೂತ್ಕೊಳ್ತೀವಲ್ಲ ಆವಾಗ ನಮಗೆ ತೂಕ ಹೆಚ್ಚಾಗತ್ತೆ. ಹೀಗಾಗಿ ಈ ಕೂತಲ್ಲೇ ಕೂತ್ಕೊಳ್ಳೋದು ಹೆಚ್ಚಾಗಿದೆ. ಮಕ್ಕಳು ಹೊರಗಡೆ ಹೋಗಿ ಆಟ ಆಡೋದು ಕೂಡ ಕಡಿಮೆ ಆಗಿದೆ. ಮೊಬೈಲ್ ನಲ್ಲಿ ಆಟ ಆಡೋದು ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಸ್ಕ್ರೀನ್ ಟೈಮು ಜಾಸ್ತಿ ಆಗಿದೆ. ಕೂತಲ್ಲೇ ಕೂತ್ಕೊಂಡು ಟಿವಿ ನೋಡೋದು, ನೆಟ್ ನೋಡೋದು ಇದೆಲ್ಲ ಜಾಸ್ತಿ ಆಗಿದೆ. ಆದ್ರೆ ಹೊರಗಡೆ ಹೋಗಿ ಚಟುವಟಿಕೆಯಿಂದ ಆಟ ಆಡೋದು ಕಡಿಮೆ ಆಗಿದೆ. ಈ ಆಲಸೀಕರಣದ ಜೊತೆಗೆ ಏನಾಗಿದೆ, ವಿಲಾಸೀಕರಣ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಅಂದ್ರೆ ಅವ್ರಿಗೆ ಆಟ ಪಾಠದ ಕಡೆಗೆ ಗಮನ ಹೋಗ್ಬಿಟ್ಟು ಯುವಕರಿಗೂ ಕೂಡ ತಮ್ಮ ಕೆಲಸದ ಕಡೆಗೆ ಗಮನ ಕಡಿಮೆ ಆಗಿ ಅವರು ಮೋಜು ಮಸ್ತಿ ಕಡೆಗೆ ಹೋಗ್ತಾ ಇದ್ದಾರೆ.
ಪಾಶ್ಚಾತ್ಯರು ಬರೀ ಸ್ಯಾಟರ್ಡೆ ಸಂಡೇ ಪಾರ್ಟಿ ಮಾಡಿದ್ರೆ, ನಮ್ಮವರು ಒಂದು ಕಾರಣ ಇರ್ಲಿ ಇರದೇ ಇರ್ಲಿ ಪಾರ್ಟಿ ಮಾಡೋಕ್ ಶುರು ಮಾಡಿದ್ದಾರೆ. ಪಾರ್ಟಿ ಮಾಡಿದಾಗ ಏನ್ ಮಾಡ್ತಾರೆ? ಒಂದು ಸ್ಮೋಕಿಂಗ್ ಮಾಡ್ತಾರೆ, ಎರಡು ಡ್ರಿಂಕಿಂಗ್ ಮಾಡ್ತಾರೆ, ಮೂರು ಮಾಂಸಾಹಾರ ತಿಂತಾರೆ, ನಾಲ್ಕನೇದು ಡ್ರಗ್ಸ್ ತಗೋತಾರೆ. ಇವೆಲ್ಲವೂ ಕೂಡ ಹಾರ್ಟ್ ಅಟ್ಯಾಕು ಕಟ್ಟಿಟ್ಟ ಬುತ್ತಿ ಅಂತ ನಾವು ಹೇಳ್ಬೋದು. ನಮ್ಮ ಭಾರತದ ಸಂಸ್ಕೃತಿಯ ಪ್ರಕಾರ ಕರ್ಮಕ್ಕೆ ಫಲ ಸಿಕ್ಕೇ ಸಿಕ್ಕತ್ತೆ. ನಾವು ಮಾಡಿದ್ದುಣ್ಣೋ ಮಾರಾಯ ಅಂತ. ನೀವು ಏನು ಮಾಡ್ತೀರೋ ಅದನ್ನೇ ನೀವು ಉಣ್ಬೇಕಾಗತ್ತೆ. ಸೊ ಇಲ್ಲಿ ಸ್ಮೋಕಿಂಗ್ ಅಂತಂದ್ರೆ ಬೆಂಕಿ ಹಚ್ಚಿದಾಗೆ. ಅದಕ್ಕೆ ನೀವು ಮಾಂಸಾಹಾರ ತಿಂದ್ರೆ ಅದಕ್ಕೆ ಬೆಂಕಿಗೆ ಗಾಳಿ ಊದ್ದ ಹಾಗೆ, ಅದ್ರ ಜೊತೆಗೆ ಸರಾಯಿ ಕುಡಿದ್ರೆ ಅದರಲ್ಲಿ ತುಪ್ಪ ಸುರಿದಂಗೆ, ಇನ್ನ ಡ್ರಗ್ಸ್ ತಗೊಂಡ್ರಂತೂ ಕೂಡ ಭಗ್ಗಂತ ಉರ್ದ ಹಾಗೆ. ಇವೆಲ್ಲವೂ ಕೂಡ ಇವತ್ತಿಗೆ ಎಂತೆಂಥವ್ರು ಬಹಳ ಚೆನ್ನಾಗಿದ್ದೀನಿ, ಅಷ್ಟು ಸಿಕ್ಸ್ ಪ್ಯಾಕ್ ಇದೆ, ಬಹಳ ಸ್ಮಾರ್ಟ್ ಆಗಿದ್ದೀನಿ, ಅಷ್ಟು ಗಟ್ಟಿಯಾಗಿದ್ದೀನಿ ಅಂತ ಸ್ಟಂಟ್ ಮಾಡೋರು ಕೂಡ ಅವರು ಸಾವಿಗೆ ದಿಢೀರಂತ ಕಾರಣ ಆಗಕ್ಕೆ ಈ ಪಾರ್ಟಿ ಕಲ್ಚರ್ ಹೆಚ್ಚಾಗಿರೋದ್ರಿಂದ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.